ದಯವಿಟ್ಟು ತಪ್ಪು ತಿಳ್ಕೊಂಡ್ರೆ ಪರವಾಗಿಲ್ಲ.
ಓಕೆ.
ಸರ್, ನಿಮ್ಮ ನೀವು ಹಿಂದೂನ ಯಾರು ಅಂತ ಹೇಳ್ಬಿಡಿ.
ಮುಸ್ಲಿಂ.
ಹಾ?
ಮುಸ್ಲಿಂ.
ಹೌದಾ ಸರ್?
ಹೌದು.
ಈಗ ಸರ್ ಓಕೆ, ಸಂತೋಷ ಆಯ್ತು, ಇಲ್ಲ ಅಂತ ಹೇಳಲ್ಲ.
ಹ್ಮ್. ಓಕೆ.
ಪಟ್ಟಣನವರು ನಿಮ್ಗೆ ಗೊತ್ತಲ್ಲ ಸರ್?
ಹ್ಮ್. ಗೊತ್ತು.
ಅವರು ಮೊಬೈಲ್ ಅಲ್ಲಿ ಸಾಕ್ಷಿ ಇದೆ ಅಂತ ಹೇಳ್ತಿದಾರೆ.
ಹಾ.
ಮೊಬೈಲ್ ಅಲ್ಲಿ ಸಾಕ್ಷಿ ಇಲ್ಲೇ ಇದೆ, ನಾಳೆ ಬಿಡ್ತೀನಿ ನಾಡಿದ್ ಬಿಡ್ತೀನಿ ಅಂತ ಹೇಳ್ತಾರೆ.
ಹಾ. ಹ್ಮ್. ಹ್ಮ್.
ಅವನು ಸರ್, ನನ್ ಮನ್ಸಿನ ಪ್ರಕಾರ ಹೇಳ್ತೀನಿ,
ಹ್ಮ್.
ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಪರ್ಸನಲ್ ವಿಚಾರಕ್ಕೆ ನಾನು ಬರಲ್ಲ.
ಓಕೆ.
ಸರ್, ನಮ್ಮ ಭಾರತ ದೇಶ ಅಂದ್ರೆ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎಲ್ಲರೂ ಒಂದೇ.
ಹ್ಮ್. ಹೌದು.
ನನ್ ಮನ್ಸಲ್ಲಿ ಅದು ಇದೆ.
ಓಕೆ.
ಆ ವಿಚಾರದ ಬಗ್ಗೆ ನಾನು ಮಾತಾಡ್ತಿದ್ದೀನಿ.
ಓಕೆ.
ಗಿರೀಶ್ ಮಟ್ಟಣ್ಣ ಹೇಳ್ತಾನೆ ಸಾಕ್ಷಿ ಇದಾವೆ ಮೊಬೈಲ್ ಅಲ್ಲಿ ಇದ್ದಾವೆ.
ಹೇಳ್ತಾನೆ ಅಲ್ಲ ಸರ್, ಸರ್ ಸರ್ ಹೇಳ್ತಾನೆ ಅಲ್ಲ, ಹೇಳ್ತಾರೆ. ಯಾಕೆ ಹೇಳಿ? ನಾವು ಗೌರವ ಕೊಟ್ಟು ಅವರಿಂದ ಗೌರವ ತಗೊಳ್ಳೋಣ. ಹೇಳ್ತಾರೆ.
ಸರ್, ಅವನಿಗೆ ಗೌರವ ಕೊಡೋ ಅವಶ್ಯಕತೆ ನಮ್ಗಿಲ್ಲ.
ನೀವು ಅವರಿಗೆ ನೀವು ಅವರಿಗೆ ನೋಡಿ, ನಮ್ ಅವರಿಗೆ ನೀವು ಗೌರವ ಕೊಟ್ಟು ನನ್ನ ಹತ್ರ ಮಾತಾಡೋದಿಲ್ಲ ನೀವು ನನ್ನ ಹತ್ರ ಮಾತಾಡೋ ಅವಶ್ಯಕತೆ ಇಲ್ಲ. ಇಡೀ ಫೋನ್. ಓಕೆ.
ನಾವು ಅಂದ್ರೆ ನೀವು ಕಮ್ಯುನಿಸ್ಟ್ ಹಂಗಂದ್ರೆ?
ಹ್ಮ್. ನಮ್ದು ಕಮ್ಯುನಿಸ್ಟ್ ಕೂಡ ಇಲ್ಲ, ಯಾಕೇಶ ಕೂಡ ಅಲ್ಲ, ಮತ್ತೆ ಏನು ಬರ್ತದೆ ಕಮ್ಯುನಿಸ್ಟ್ ಅಂದ್ರೆ ಅದಲ್ಲ, ಗಿಡ ಅಲ್ವಾ?
ಅಲ್ಲ, ನಾನು ಅದಕ್ಕೆ ಸರ್ ಅಂತ ಮಾತಾಡಿಸ್ದೆ.
ಹಾ, ನೀವು ಗಿರೀಶ್ ಮಟ್ಟಣ್ಣವರಿಗೆ ಅವನು ಇವನು ಅಂತ ನನ್ನ ಹತ್ರ ಮಾತಾಡಿದ್ರೆ ನನ್ನ ಹತ್ರ ಮಾತಾಡೋದು ಬೇಡ. ನಿಮ್ಮ ಹತ್ರ ಮಾತಾಡಿ ನನಗೆ ಏನಾಗ್ಬೇಕು?
ಅದೇ ಒಂದ್ ಒಂದ್ ಸೆಕೆಂಡ್, ಈಗ ಸಾರಿ ತಪ್ಪಾಯ್ತು, ನನಗ್ ಕ್ಷಮೆ ಕೇಳ್ತೀನಿ ಅಂತ ಹೇಳಲ್ಲ.
ನೋಡಿ, ಅಲ್ಲಲ್ಲ, ನೀವು ಒಬ್ಬರಿಗೆ ರೆಸ್ಪೆಕ್ಟ್ ಅಲ್ಲಿ ನಮ್ಮ ಮಾತು ಹೇಗಿರ್ಬೇಕಂದ್ರೆ ಒಬ್ಬನಿಗೆ ಮರ್ಯಾದೆ ಕೊಟ್ಟ ಹಾಗಿರ್ಬೇಕು.
ಸರ್, ನಿಮ್ಗೆ ಒಂದ್ ಕ್ವಶನ್ ಕೇಳ್ತೀನಿ ದಯವಿಟ್ಟು.
ನಾ ನಾನೀಗ ನಾನಿವಾಗ ನಿಮ್ಮನ್ನು ಏನ್ರಿ ಗುರುವರೇ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಹೀಗೆ ಮಾತಾಡಿದಿರ್ತಾನೆ ನೀವು ತಾಳ್ಮೆಯಲ್ಲಿ ಮಾತಾಡೋದು.
ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಇದೇ ನಾನ್ ಕ್ಷಮೆ ಕೇಳಿದೆ ಆಲ್ರೆಡಿ.
ಹಾ. ಹ್ಮ್.
ಗಿರೀಶ್ ಮಟ್ಟಣ್ಣ ಅವ್ರಿಗೆ ಹದಿಮೂರು ವರ್ಷ ಬೇಕಾಗಿತ್ತಾ ನ್ಯಾಯ ಕೊಡ್ಸಕ್ಕೆ?
ಹ್ಮ್. ರೀ, ಗಿರೀಶ್ ಮಟ್ಟಣ್ಣವರು ಯಾವಾಗ ರೀ ಬಂದಿದ್ದು ಹೋರಾಟಕ್ಕೆ? ಇತ್ತೀಚಿನ ದಿನದಲ್ಲಿ ಒಂದ್ ಎರಡು ವರ್ಷ ಆಗಿದೆ ರೀ. ಅವರ ಅವ್ರು ಕರೆಕ್ಟ್ ಆಗಿ ತಿಳ್ಕೊಂಡೇ ಹೋರಾಟಕ್ಕೆ ಬಂದಿದ್ದಾರೆ.
ಹೌದು
ಹದಿಮೂರು ವರ್ಷದಿಂದ ಯಾರು ಹೋರಾಟ ಮಾಡ್ತಿದ್ದಾರೆ ನಿಮ್ಗೆ ಗೊತ್ತಾ? ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇರೋದು ತಿಮರೋಡಿ ಮಹೇಶ್ ಶೆಟ್ಟಿ ಅವರು.
ಸರ್. ಸರ್, ಅವ್ರ ಇತಿಹಾಸ ನಿಮ್ಗೆ ಗೊತ್ತಾ?
ಗೊತ್ತು ಸರ್, ನಮ್ಮ ಊರಿನವರಲ್ವಾ?
ನಿಮ್ಮ ಊರಿನವ್ರಲ್ಲ?
ಹೌದು.
ಅವ್ರೇನ್ ಕೆಲಸ ಮಾಡಿದ್ರಿ ಸ್ಟಾರ್ಟಿಂಗ್ ಅದು ಗೊತ್ತಾ?
ಹ್ಮ್.
ಕೇಳ್ತೀವಿ ಸರ್.
ಹಾ, ಮಾತಾಡಿ.
ಸರ್, ಅವ್ರು ಸ್ಟಾರ್ಟಿಂಗ್ ಏನ್ ಕೆಲಸ ಮಾಡ್ತಿದ್ರು ಗೊತ್ತಿದ್ಯಾ ನಿಮ್ಗೆ?
ಅ- ಅಲ್ಲ, ಎಲ್ಲ ಗೊತ್ತಿದೆ ಸರ್, ನಿಮ್ಗೆ ಗೊತ್ತಿದ್ಯಾ? ನಮ್ಮ ಊರಿನ ಪಕ್ಕದ ಪಕ್ಕದವರು ಸರ್, ನಮ್ಮ ಗ್ರ- ತಾಲೂಕಿನವರು ಅವರು. ನೀವು ಎಲ್ಲಿಂದ ಮಾತಾಡ್ತಿರೋದು?
ನಿಮ್ಮ ತಾಲೂಕ್
ಬೆಂಗಳೂರಿಂದ?
ಸರ್, ನಾನು ಬೆಂಗಳೂರಲ್ಲ.
ಮತ್ತೆ ಎಲ್ಲಿ ನೀವು ಆಗ್ಲೇ ಬೆಂಗಳೂರು ಅಂತೀರ, ನೀವು ಸತ್ಯ ಮಾ- ಯಾಕೆ ಮಾತಾಡ್ತಿಲ್ಲ?
ಹಾ
ಅವಾಗ ಬೆಂಗಳೂರು ಅಂತೀರಾ, ಈಗ ಬೆಂಗಳೂರು ಅಂತ.
ಸರ್, ನಾನು ಪ್ರೆಸೆಂಟ್ ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್. ಆಧಾರ್ ಕಾರ್ಡ್ ಬೇಕಾದ್ರೆ ವಾಟ್ಸಪ್ ಮಾಡ್ತೀನಿ.
ನಮ್ಗೆ ಅವಶ್ಯಕತೆ ಇಲ್ಲ. ನಿಮ್ಗೆ ನನ್ನ ಹತ್ರ ಮಾತಾಡ್ಲಿಕ್ಕೆ ಉದ್ದೇಶ ಏನು ಸರ್? ಅದನ್ನ ಮಾತಾಡಿ.
ಸರ್ ನೀವು ಮಾತಾಡ್ತೀರ
ನನ್ನ ಹತ್ರ ಏನಾಗ್ಬೇಕು? ನನ್ನ ಹತ್ರ ನಿಮ್ಗೆ ಏನಾಗ್ಬೇಕು ಅದನ್ನ ಹೇಳಿ.
ಸರ್, ನೀವು ತಪ್ಪಾಗಿ ಮಾತಾಡ್ತೀರ, ಅದಕ್ಕೋಸ್ಕರ ಮಾತಾಡ್ತೀನಿ
ಇಲ್ಲ ಇಲ್ಲ, ನಾನ್ ತಪ್ಪ ಮಾತಾಡ್ಲಿ ಮಾತಾಡ್ಲಿಲ್ಲ ಅಲ್ವಾ? ಏನ್ ಮಾತಾಡಿದೆ ನಿಮ್ಮ ಹತ್ರ ತಪ್ಪಾಗಿ? ನಿಮ್ಗೆ ಏನು ಮಾತಾಡ್ಲಿಕ್ಕೆ ಉದ್ದೇಶ ಏನು ನನ್ನ ಹತ್ರ? ಏನ್ ಕ- ಏನಿದೆ ಹೇಳಿ.
ಸರ್. ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ರಾಂಗ್ ಇನ್ಫಾರ್ಮೇಶನ್ ಕೊಡ್ಬಾರ್ದು ಸರ್ ನೀವು ಮಾತಾಡೋದು ಅಂದ್ರೆ.
ಡೈರೆಕ್ಟ್ ಮ್ಯಾಟ್ರಿಗೆ ಬನ್ನಿ ಸರ್.
ಸರ್ ಒಂದ್ ನಿಮಿಷ, ನಿಮ್ಮ ಒಪಿನಿಯನ್ ಸರ್ ಸರ್ ಒಂದ್ ನಿಮಿಷ, ನನ್ನ ಮಾತು ನೀಟಾಗಿ ಕೇಳ್ಸ್ಕೊಂತೀರಾ?
ಹೇಳಿ ಸರ್.
ನನ್ನ ಮಾತು ಕೇಳಿಸ್ಕೊಳ್ಳಿ, ಆಮೇಲೆ ನೀವು ಮಾತಾಡಿ.
ಓಕೆ.
ಸರ್ ನಿಮ್ಮ ಒಪಿನಿಯನ್ ಏನಂದ್ರೆ, ಹಿಂದೂಗಳು ಇಲ್ಲಿ ಯಾವುದೇ ಕಾರಣಕ್ಕೂ ಒಗ್ಗೂಡಬಾರ್ದು ಭಾರತದಲ್ಲಿ.
ಹ್ಮ್ ಹ್ಮ್ ಭಾರತದಲ್ಲಿ ಯಾರು ಹೇಳಿದ್ದು?
ಹಾ, ಇದನ್ನ ಹೊಡೆದಾಕ್ಬೇಕು ಅಂತೇಳಿ ನಿಮ್ ಟಾರ್ಗೆಟ್ ಇದೆ.
ನಮ್ಮ ಫ್ರೆಂಡ್ಸೇ ಹಿಂದೂಗಳು ಸರ್, ನಮ್ಗೆ ಮುಸಲ್ಮಾನ ಫ್ರೆಂಡ್ಸೇ ಇಲ್ಲ ನಮ್ಗೆ.
ಒಂದ್ ನಿಮಿಷ, ಒಂದ್ ನಿಮಿಷ. ನಾನ್ ಸರ್ ನನ್ ಮಾತು ಕಂಪ್ಲೀಟ್ ಆಗಿ ಕೇಳಿಸ್ಕೊಳ್ಳಿ
ಹಾ, ನೀವು ನಮ್ ಅಲ್ಲ ರೀ, ನಮ್ಮ ಟಾರ್ಗೆಟ್ ಅನ್ನು ನೀವೇ ಹೇಳ್ತೀರಿ, ನಮ್ಮ ಮನಸ್ಸಲ್ಲಿ ಇರುವುದನ್ನು ನೀವ್ ಹೆಂಗ್ ಮಾತಾಡ್ತೀರಾ?
ಸರ್. ನೀವೇ ಹೇಳಿದ್ರಲ್ಲ ನಮ್ ಮನ್ಸಲ್ಲಿ ಅದೇ ಇದೆ ಅಂತ.
ಅಲ್ಲ,
ಇವಾಗ ನಿಮ್ ಬ- ನಿಮ್ ಮಾತಲ್ಲೇ ಬಂತಲ್ಲ ಸರ್, ನಿಮ್ ಬಾಯಲ್ಲೇ ಬಂತಲ್ಲ.
ಏನಂತ ಏನಂತ ಬಂತು?
ನಮ್ ಟಾರ್ಗೆಟ್ ಅನ್ನ ಸರ್ ಹಿಂದೂಗಳು ಯಾವುದೇ ಕಾರಣಕ್ಕೂ ಒಗ್ಗೂಡಬಾರ್ದು.
ಯಾರು ಹೇಳಿದ್ದು?
ನಿಮಗೆ ಸರ್ ಇನ್ನೊಂದು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ಹಾ, ಯಾರು ಹೇಳಿದ್ದು?
ನೀಟಾಗಿ ಕೇಳಿಸ್ಕೊಂತೀರಿಲ್ಲ ಮಾತಾಡಿ
ಅಲ್ಲ ರೀ, ಅಲ್ಲ ರೀ, ನೀವು ಪ್ರಶ್ನೆ ಕೇಳ್ಬೇಕಾದ್ರೆ ನಾನು ಉತ್ತರ ಪ್ರಶ್ನೆ ನಾನು ತಿರ್ಗಾ ಮಾಡ್ಬೇಕಲ್ಲ. ನಿಮ್ಗೆ ಯಾರು ಹೇಳಿದ್ದು ನಮ್ಮ ಮನಸ್ಸಲ್ಲಿ ಹೆಂಗಿದೆ ಅಂತ?
ಸರ್. ನೀವು ನಡ್ಕೊಂತಿರೋದು ಹಂಗೆ ಸರ್.
ಹೌದಾ? ನೀವು ನೋಡಿದಿರ ಸರ್ ನಾವು ಹೆಂಗೆ ನಡ್ಕೊಳ್ತಿದೀವಿ ಅಂತ?
ಸರ್ ಇವತ್ತು ಒಂದು ಒಂದು ಸೆಕೆಂಡ್, ಈಗ ಈಗ ನಾನು ಮಾತು ಕೇಳ್ತೀನಿ, ಒಂದ್ ಕ್ವಶನ್ ಮಾಡ್ತೀನಿ.
ಹ್ಮ್
ನಾನೇ ಯಾ ನಾನೇ ಈಗ ಲೈವ್ ಬಂದು ಮಾತಾಡ್ತೀನಿ.
ಹ್ಮ್
ಯಾವ್ದಾದ್ರು ಒಂದು ನಿಮ್ಮ ಧರ್ಮದ ಬಗ್ಗೆ ಮಾತಾಡಿದ್ರೆ ನೀವೇನಂತೀರಿ ಹೇಳಿ?
ಹ್ಮ್ ನೋಡ್ರಿ, ಧರ್ಮ ಗಿರ್ಮ ಅದೆಲ್ಲ ಬಿಡಿ, ಇಸ್ಲಾಮು ಹಿಂದೂ ಅದು ಬಿಡಿ, ಅದು ನಮ್ಗೆ ಅವಶ್ಯಕತೆ ಇಲ್ಲ.
ಅದೇ ಈಗ ಈಗ
ಮೊದಲು ಮನುಷ್ಯತ್ವ ಅನ್ನೋ ಧರ್ಮ ಇದೆಯಲ್ಲ, ಮನುಷ್ಯತ್ವ ಮಾನವೀಯತೆ, ಅದು ನಮ್ಗೆ ಇಂಪಾರ್ಟೆಂಟ್.
ಸರ್ ಸಮೀರ್ ವಿಡಿಯೋ ಮಾಡ್ತಾರ, ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್, ನಿಮಗೆ ಇಲ್ಲಿಂದ ಕೈ ಮುಗಿತೀನಿ.
ಮಾನವೀಯತೆ ಮುಖ್ಯ ರೀ. ಹಾ ಹಾ
ಸಮೀರ್ ವಿಡಿಯೋ ಮಾಡಿದ್ನಲ್ಲ ಅಜ್ಮೀರ್ ದರ್ಗದಲ್ಲಿ ಅಷ್ಟು ಹೆಣ್ಮಕ್ಳು ರೇಪ್ ಆಗಿ ಕೊಲೆ ಆಯ್ತಲ್ಲ, ಅದಕ್ಕೆ ಯಾರು ಸರ್ ಯಾವನಾದ್ರೂ ಮಾತಾಡಿದ್ರ ನೀನೇ?
ಹಾ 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 ಸಮೀರ್ ವಿಡಿಯೋ ಹಾಕಿಲ್ವಾ? ಯೂಟ್ಯೂಬ್ ಅಲ್ಲಿ ಹಾಕಿದ್ದಾನೆ, ಚೆಕ್ ಮಾಡಿದ್ದೀರಾ ನೀವು?
ಸರ್
ಹಾ, ಸಮೀರ್ ವಿಡಿಯೋ ಹಾಕಿದ್ದಾನೆ,
ಸಮೀರ್ ಹಾಕಿದ್ನಲ್ಲ ಸರ್.
ಹಾಕಿದ್ದಾನೆ. ದರ್ಗಾದಲ್ಲಿ ಮಾಡಿದ್ರಲ್ಲ ಸರ್, ಅವರ ಆರೋಪಿಗಳು ಎಲ್ಲಿದ್ದಾರೆ ಸರ್?
ಸರ್ ಒಂದ್ ಸೆಕೆಂಡ್ ಈಗ ಸರ್
ಆರೋಪಿಗಳೆಲ್ಲಿದೆ ಸರ್? ಎಲ್ಲಿದ್ದಾರೆ ಸರ್?
ಸರ್ ನೀವು ಮಾತಾಡಿ, ನನಗೆ ಮಾತಾಡಕ್ ಒಂದ್ ಎರಡೇ ನಿಮಿಷ ಟೈಮ್ ಕೊಡಿ
ಅಲ್ಲ ಅಲ್ಲ ರೀ ಸರ್, ಅಲ್ಲ ಸರ್, ನಿಮ್ಗೆ ಎರಡು ಎರಡು ನಿಮಿಷದ ನಿಮಗೆ ಕೊಡ್ತಿದ್ದೇನೆ, ಪ್ರಶ್ನೆಗೆ ನಾನು ಉತ್ತರ ಕೊಡ್ತಿದ್ದೇನೆ.
ಸರ್. ಆ ವಿಡಿಯೋ ಇವತ್ತು ಯೂಟ್ಯೂಬ್ ಅಲ್ಲಿ ಐತಾ ನೋಡಿ ಸರ್, ಚೆಕ್ ಮಾಡಿ ಸರ್.
ಆರೋಪಿಗಳು ಎಲ್ಲಿದ್ದಾರೆ? ಸರಿ, ಅವರ ಆರೋಪಿಗಳು ಎಲ್ಲಿದ್ದಾರೆ?
ಅದು ಸರ್ ಅದು ಬೇಡ
ಆರೋಪಿಗಳು ಅಜ್ಮೀರ್ ದರ್ಗಾದಲ್ಲಿ ಅತ್ಯಾಚಾರ ಮಾಡಿದಂತ ಆರೋಪಿಗಳು ಎಲ್ಲಿದ್ದಾರೆ? ಅವರು ಹಿಂದೂಗಳು ಮುಸ್ಲಿಮರು ಆಗಿರ್ಬೋದು, ಆದರೂ ಅವರ ಆರೋಪಿಗಳು ಎಲ್ಲಿದ್ದಾರೆ?
ಸರ್. ಒಂದ್ ಒಂದ್ ನಿಮಿಷ ಸರ್, ಈ ಮಾತು ವಾಪಸ್ ತಕೊಳ್ಳಿ.
ಅಲ್ಲ, ಯಾಕೆ?
ಖಂಡಿತ ಹಿಂದೂಗಳು ಅಂತ ಅಲ್ಲಿ ಸೇರ್ಸಕ್ ಹೋಗ್ಬೇಡಿ ಸರ್.
ಹಾ ನೋಡಿ, ಆರೋಪಿ ನೋಡಿ, ಆರೋಪಿಗಳು ಅಂದ್ಮೇಲೆ ಫ್ರಂಟ್ ಅಲ್ಲಿ ಹಿಂದೂಗಳು ಇರ್ಬೋದು, ಮುಸಲ್ಮಾನರು ಇರ್ಬೋದು, ಅವರಿಗೆ ದುಡ್ಡು ಕೊಟ್ಟು ಫಂಡಿಂಗ್ ಕೊಟ್ಟು ಯಾರೋ ಕಳ್ಸಿರ್ಬೋದು, ಅದು ನಮ್ಗೆ ಗೊತ್ತಿಲ್ಲ.
ಸರ್
ಬಟ್ ಆರೋಪಿಗಳು ಎಲ್ಲಿದ್ದಾರೆ ಅಂತ ಕೇಳ್ತಿದ್ದೇನೆ.
ಸರ್ ಒಂದ್ ಸೆಕೆಂಡ್ ಸರ್ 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 ಇವಾಗ ಅರ್ಥ ಆಯ್ತು.
ಹಾ ಏನ್ ಅರ್ಥ ಆಯ್ತು ರೀ?
ನನಗಿದು ಬಹಳ
ಏನ್ ಅರ್ಥ ಆಯ್ತು? ನೀವು ನೀವು ಉಂಟಲ್ಲ ಈ ಟೈಮಲ್ಲಿ ಕಾಲ್ ಮಾಡ್ತಿದ್ದೀರಲ್ಲ, ನಮ್ಗೆ ಗೊತ್ತಾಗ್ತಿದೆ ನೀವು ಹೆಂಗ್ ಮಾತಾಡ್ತಿದ್ದೀರಾ ನಮ್ಗೆ ಗೊತ್ತಾಗ್ತಿದೆ. ನೀವು ಮಾರ್ನಿಂಗ್ ಒಂದು ಹತ್ತು ಹನ್ನೊಂದು ಗಂಟೆ ನಂತರ ಮಾತಾಡಿ, ನೀವು ಕರೆಕ್ಟ್ ಆಗಿ ಮಾತಾಡ್ತೀರಾ ನನ್ನ ಹತ್ರ.
ಮೂರ್ ದಿವಸದಿಂದ ಟ್ರೈ ಮಾಡ್ತಾ ಇದೀನಿ ಸರ್, ನೀವೇ ರೆಸ್ಪಾನ್ಸ್ ಮಾಡ್ತಾ ಇಲ್ಲ
ಅಲ್ಲ, ಈ ಈ ಈಗ ಈ ಈ ಟೈಮಲ್ಲಿ ನೀವು ಹೆಂಗ್ ಮಾತಾಡ್ತೀರಾ ಅಂತ ನಂಗೆ ಅರ್ಥ ಆಗ್ತಿದೆ. ಬಟ್ ಬಾಯಿ ಬಿಟ್ಟು ಹೇಳಿದ್ರೆ ನಿಮ್ಗೆ ಇಲ್ಲಿ ಮನಸ್ಸಿಗೆ ಬೇಜಾರಾಗ್ಬೋದು, ನಾನು ಹೇಳಲ್ಲ.
ಸರ್. ಬೇಕಾದ ಹೇಳಿ ನಾ
ನೀನು ಹತ್ತು ನೀವು ಹನ್ನೊಂದು ಗಂಟೆ ನಂತರ ಫೋನ್ ಮಾಡಿ ಮಾರ್ನಿಂಗ್, ಓಕೆ?
ಸರ್, ತಪ್ಪಿರೋ ನಿಮ್ ಕಡೆನೆ, ಅದನ್ನ ಒಪ್ಕೊಳ್ಳಿ.
ಈಗ ಯಾಕೆ ಒಪ್ಕೊಳ್ಬೇಕ್ರಿ?
ತಪ್ಪಿರೋ ನಿಮ್ ಕಡೆ, ಅದನ್ನ ಒಪ್ಕೊಳ್ಳಿ ಸರ್.
ನಾವು ತಪ್ಪೇ ಮಾಡಲ್ಲರಿ, ನಾವು ತಪ್ಪೇ ಮಾಡಲ್ಲ ರೀ. ಸೌಜನ್ಯ ಹೋರಾಟಗಾರರು ಯಾರು ತಪ್ಪೇ ಮಾಡಲ್ಲ. ನೀವು ಸರ್, ನೀವು ಸೌಜನ್ಯ ಬ- ಸೌಜನ್ಯ ಡೆತ್ ಆಗಿದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ ಡೆತ್ ಆಗಿದಲ್ಲ ಸರ್, ಅವಾಗ ಪ್ರೊಟೆಸ್ಟಿಗೆ ಬಂದಿದ್ದೀರಾ ಸರ್?
ಸರ್ ಅದೇ ಮಾತಾಡಕ್ಕಾದ್ರೆ ಬಿಡಿ ಸರ್, ಮಾತಾಡಕ್ಕಾದ್ರೆ ಬಿಡಿ ನೀವೇ.
ಅವಾಗ ಪ್ರೊಟೆಸ್ಟಿಗೆ ಎಲ್ಲ ಬಂದಿದ್ದೀರಲ್ಲ ಸರ್ ನೀವು? ಏನ್ ಮಾತಾಡುದ್ರಿ ನೀವು? ಪ್ರಶ್ನೆ ಕೇಳ್ಬೇಕಾದ್ರೆ ನಾವು ಉತ್ತರ ಕೊಡ್ಬೇಕಲ್ವಾ? ನಾನು ಉಪ್ಪ ನಾನು ಉತ್ತರ ಬೇಡವಾ ನಿಮ್ಗೆ? ಹಾಗಾದ್ರೆ ನೀವು ಮಾಡ್ತಾ ಇರ್ತೀವಿ.
ಸರ್ ಒಂದ್ ನಿಮಿಷ ಒಂದ್ ನಿಮಿಷ
ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ, ಹಲೋ ಗಿಲೋ ಅಂತ ಏನು ಹೇಳ್ಬೇಡಿ. ನಾನು ಲೌಡ್ ಸ್ಪೀಕರ್ ಇಟ್ಟು ಮೊಬೈಲ್ ಟೇಬಲ್ ಅಲ್ಲಿ ಇಡ್ತೀನಿ, ನಿಮ್ಗೆ ಏನ್ ಮಾತಾಡ್ಬೇಕು ಮಾತಾಡ್ತಾ ಹೋಗಿ, ನಾ ಕೇಳಿಸ್ತಾ ಹೋಗ್ತೇನೆ. ನನ್ನಿಂದ ಉತ್ತರ ಸಿಗಲ್ಲ ಈಗ, ನಾನು ಉತ್ತರ ಲಾಸ್ಟಿಗೆ ಕೊಡ್ತೇನೆ, ಮಾತಾಡ್ತಾ ಹೋಗಿ. ರೆಡಿ?
ಸರ್, ಈಗ ಹದಿಮೂರು ವರ್ಷ ಬೇಕಾಗಿತ್ತಾ ನ್ಯಾಯ ಕೊಡ್ಸಕ್ಕೆ?
ಮಾತಾಡಿ ಮಾತಾಡಿ.
ನ್ಯಾಯ ಒಂದು ಹೆಣ್ಮಗ್ಳಿಗೆ ನ್ಯಾಯ ಬೇಕು ಅಂದ್ರೆ ಹದಿಮೂರು ವರ್ಷ ಬೇಕಾಗಿತ್ತಾ? ಆನ್ಸರ್ ಮಾಡಿ ಸರ್.
ಇಲ್ಲ, ನನ್ನನ್ನು ಮಾತಾಡಕ್ಕೆ ಬೇಡ, ನಿಮ್ಗೆ ಕಷ್ಟ ಆಗ್ತಿದೆಯಲ್ಲ ನಾವು ಮಾತಾಡೋದು. ನೀವು ಮಾತಾಡ್ತಾ ಹೋಗಿ, ಆಮೇಲೆ
ಸರ್ ನಾನು ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡಿ, ಆಮೇಲೆ ನಾನು ಮಾತಾಡ್ತೀನಿ.
ಲಾಸ್ಟಿಗೆ ಅಲ್ಲ ರೀ, ಲಾಸ್ಟಿಗೆ ಮಾತಾಡೋಣ. ನೀವು ಮಾತಾಡಿಯಾ ಹದಿಮೂರು ವರ್ಷ, ಆಮೇಲೆ ಬೇರೆ ನೆಕ್ಸ್ಟ್ ಕ್ವಶನ್.
ಅಷ್ಟೇ ಸರ್, ನನ್ ನನ್ನ ಮನ್ಸಲ್ಲಿ ಅಷ್ಟೇ ಇರೋದು, ನಾನು ಕೇಳಿದ್ದೀನಿ.
ಹಾ, ನಾನ್ ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳಲಾ?
ಕೇಳಿ ಸರ್.
ಸೌಜನ್ಯ ಒಂದು ಹುಡುಗಿ
ಖಂಡಿತ ನನ್ ನನಗೆ ಅಕ್ಕನ ತಂಗಿನ ನನ್ನ ಸಹೋದರಿ ಹೇಳಿ ಸರ್.
ಕೊಲೆ ಆಗಿದೆಯಾ ಸರ್? ಪಕ್ಕ ಮರ್ಡರ್ ಆಗಿದೆ ಅಲ್ಲ?
ಆಗಿದೆ ಸರ್ ಅದು, ಬಟ್ ಯಾರು ಮಾಡಿದ್ರಂತ ಇನ್ನು ಇವತ್ತಿನವರೆಗೆ ಯಾರಿಗೂ ಗೊತ್ತಿಲ್ಲಲ್ಲ.
ರೇಪ್ ಏನು ಮರ್ಡರ್ ಆಗಿದ್ದಾ?
ಹಾ
ಜೀವ ಇದ್ದಾರಾ?
ಸಾರಿ
ಸೌಜನ್ಯ ಜೀವ ಇದ್ದಲ್ಲ ಅಂತಾರ? ಯಾರು ಗೊತ್ತಿಲ್ವಾ ಮರ್ಡರ್ ಆಗಿದ್ದು?
ಸರ್, ಮರ್ಡರ್ ಆಗಿದೆ, ನನ್ನ ತಂಗಿನೇ
ಹಾ,
ಮಾಡಿದ್ರೆ ಯಾರಂತ ಯಾರಿಗ್ ಗೊತ್ತು ಸರ್?
ಮರ್ಡರ್ ಆಗಿದೆ ಅಲ್ವಾ?
ಹಾ ಖಂಡಿತ ಅದನ್ನ ಒಪ್ಕೊಂತೀನಿ.
ಪಕ್ಕ rape and murder sir?
ಮಾಡಿದ್ರೆ ಮಗ ಅವ್ನು ಯಾವನೇ ಆಗಿರ್ಲಿ ಶಿಕ್ಷೆ ಆಗ್ಲೇಬೇಕು.
Sir ಸರ್ ಪಕ್ಕ ರೇಪ್ ಅಂಡ್ ಮರ್ಡರಾ?
ಹಾ
ಪಕ್ಕ ರೇಪ್ ಅಂಡ್ ಮರ್ಡರ್ ಅಲ್ವಾ?
ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ನೀವು ಅದನ್ನ ತಿಳ್ಕೊಂಡು ಆಮೇಲೆ ಮಾತಾಡೋಣ. ನಿಮ್ಗೆ ಮರ್ಡರ್ ಆಗಿದೆ, ರೇಪ್ ಅಂಡ್ ಮರ್ಡರ್ ಅಂತ ನಿಮ್ಗೆ ಗೊತ್ತಿಲ್ಲಲ್ಲ. ಫಸ್ಟ್ ಗೆ ಸೌಜನ್ಯನ ಹೋರಾಟದ ಹಿಸ್ಟ್ರಿ ನೋಡಿ, ಹೆಂಗೆ ತೀರಿದ್ದಾಳೆ, ಹೆಂಗೆ ಜೀವ ತೆಗ್ದಿದ್ದಾರೆ ಅಂತ ಅದು ಆಮೇಲೆ ಮಾತಾಡೋಣ ಸರ್.
ಸರ್ ನೀವು ಒಂದ್ ಒಂದ್ ಸೆಕೆಂಡ್ ಸರ್.
ನಿಮ್ಗೆ ನಿಮ್ಗೆ ಏನ್ ಗೊತ್ತಾ, ಮಾಹಿತಿ ಕಮ್ಮಿ ಇದೆ, ನಿಮ್ಗೆ ಮಾಹಿತಿ ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಸತ್ತಿದ್ದು ಹೌದಾ? ಹೌದು. ಹೆಂಗೆ ಸತ್ತಿದ್ದು? ರೇಪ್ ಅಂಡ್ ಮರ್ಡರ್ ಹೌದಾ? ನಿಮ್ಗೆ ಗೊತ್ತಿಲ್ಲ.
ಸರ್ ಮಾಹಿತಿ ಎಲ್ಲ ನಾವು ತಿಳ್ಕೊಂಡಿದೀವಿ.
ಮತ್ತೆ ಅದು ಗೊತ್ತಿಲ್ಲ ಅಂದ್ರೆ ಸರ್, ಈಗ ಗೊತ್ತಿಲ್ಲ ಅಂದ್ರೆ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ನಿಮಗೆ
ಹ್ಮ್
ಫಂಡಿಂಗ್ ಆಗ್ತಿರೋದು ಬೇರೆ ವಿಚಾರ, ಅದನ್ನ ನಾನು ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಸಾಕ್ಷಿ ಇದೆ, ನಾನೇ ಬೇಕ ಸರ್, ನಾನೇ ಬೇಕಾದ್ರೆ ತಂದು ಹಿಡಿತೀನಿ, ಇಲ್ಲ ಅಂತ ಹೇಳಲ್ಲ.
ಏನು ಸರ್? ಏನ್ ಸಾಕ್ಷಿ ಇದೆ ನಿಮ್ಮ ಹತ್ರ? ಏನು ಯಾವ್ದ್ರ ಸಾಕ್ಷಿ?
ಮಹೇಶ್ ಶೆಟ್ಟಿ ತಿಮ್ಮರೋಡಿ
ಹಾ,
ಸ್ಟಾರ್ಟಿಂಗ್ ಇಂದ ಹೆಂಗಿದ್ದ?
ಹೆಂಗಿದ್ದವ ಅಲ್ಲ, ಹೆಂಗಿದ್ರು.
ಏ ನಾನ್ ಹಂಗೆ ಮಾತಾಡೋದ್ರಿ ಅಣ್ಣ.
ನೀವು ಹಿಂಗೆ ಮಾತಾಡೋದಾದ್ರೆ ನಿಮ್ಮ ಹತ್ರ ಮಾತಾಡ್ರಿ, ನನ್ನ ಹತ್ರ ಯಾರ್ರಿ ನೀವು ಮಾತಾಡಕ್ಕೆ?
ನಾನ್ ನಿಮ್ಗೆ ಸರ್ ಅಂತ ಬೆಲೆ ಕೊಟ್ಟೆ.
ನಮ್ಗೆ ಅವಶ್ಯಕತೆ ಇಲ್ಲ ರೀ. ನನ್ನ ಅವನು ಇವನು ಅಂತ ಹೇಳಿ ನಿಮ್ಮಿಂದ ಸಣ್ಣವನು ದೊಡ್ಡವನು ಆಗಿರ್ಬೋದು, ಓಕೆ. ಅವರನ್ನು ಮಾತಾಡೋಕೆ ಗೌರವ ಕೊಟ್ಟು ಮಾತಾಡೋದಾದ್ರೆ ನಾನು ನಿಮ್ಮ ಮ- ಮಾತಿಗೆ ಬೆಲೆ ಕೊಟ್ಟು ನಾನು ಮಾತಾಡ್ತೀನಿ, ಇಲ್ಲ ಅಂದ್ರೆ ನಾನು ಮಾತಾಡಲ್ಲ.
ಖಂಡಿತ ಅದು ಒಪ್ಕೊಂತೀನಿ.
ಗುರು ಸರ್, ಓಕೆ.
ನಾನು ಅಣ್ಣ ನಿನಗಿಂತ ತಮ್ಮನೇ ಅನ್ಕೋ, ಬಟ್ ಆದ್ರೆ ಈ ವಿಚಾರದಲ್ಲಿ ಹಲೋ,
ಹಾ.
ನಿಮ್ಮ ಟಾರ್ಗೆಟ್ ಇರೋದು ಒಂದೇ, ಆ ಧರ್ಮಸ್ಥಳ ಹಾಳ್ ಮಾಡ್ಬೇಕಷ್ಟೇ.
ಹ್ಮ್ ಏನಂತ ಏನಂತ? ಅಲ್ಲ ರೀ, ಧರ್ಮಸ್ಥಳ ಅನ್ನೋದು ಪುಣ್ಯಕ್ಷೇತ್ರ ಇದೆಯಲ್ಲ, ಅದು ಮುಸಲ್ಮಾನರು ಗೌರವಿಸ್ತಾರೆ, ಹಿಂದೂಗಳು ಗೌರವಿಸ್ತಾರೆ, ಎಲ್ಲರೂ ಗೌರವಿಸುವಂತ ಜಾಗ, ಪೂಜಿಸ್ತಾರೆ. ಹಿಂದೂಗಳು ಪೂಜಿಸ್ತಾರೆ, ಮುಸಲ್ಮಾನರು ಗೌರವಿಸ್ತಾರೆ. ಮುಸಲ್ಮಾನ್ ಧರ್ಮ ಕಲಿಸಿದ ಹೇಗೆ ಗೊತ್ತಾ? ಬೇರೆಯವರ ಜಾತಿಯ ದೇವರನ್ನು ನೀನು ಪೂಜಿಸದಿದ್ದರು ಗೌರವಿಸ್ಬೇಕಂತಲೇ ಮುಸಲ್ಮಾನರಿಗೆ ಕಲಿಸಿದ್ದು. ಇದು ನಾನ್ ಕಲ್ತಿದ್ದು ಹಿಂಗೆ. ನನ್ನ ಹತ್ರ ತುಂಬಾ ಜನ ಹಿಂದೂ ಫ್ರೆಂಡ್ಸ್ ನವರಿದ್ದಾರೆ, ತುಂಬಾ ಜನ ಇದ್ದಾರೆ, ತುಂಬಾ ಜನ. ಅವರ ಪೂಜೆ ಪುರಸ್ಕಾರಕ್ಕೆ ನಾನು ಗೌರವಿಸ್ತೇನೆ, ತುಂಬಾ ಗೌರವ ಕೊಡ್ತೇನೆ. ಯಾಕಂದ್ರೆ ಇನ್ನೊಬ್ಬನ ಧರ್ಮಕ್ಕೆ ನಾವು ಯಾವತ್ತು ತಪ್ಪು ಇದ್ ಮಾಡಬಾರ್ದು ಸರ್. ನಿಮ್ಗೆ ಯಾಕೆ ನಾನು ಇಸ್- ಇಷ್ಟು ಹೇಳ್ತಿದ್ದೇನೆ ಅಂದ್ರೆ, ಧರ್ಮಸ್ಥಳದಲ್ಲಿ ಎಷ್ಟೋ ಜನ ಸರ್, ಧರ್ಮಸ್ಥಳದಲ್ಲಿ ಎಷ್ಟೋ ಜನ ಸತ್ತಿದ್ದಾರೆ, ಹೂತಿದ್ದವನು ಬಂದಿದ್ದಾನೆ, ಎಸ್ ಐ ಟಿ ತನಿಖೆ ಆಗ್ತಿದೆ, ಎಲ್ಲ ಆಗ್ತಿದೆಯಲ್ಲ ಸರ್.
ಅಣ್ಣ ಒಂದ್ ನಿಮಿಷ ಅಣ್ಣ.
ಧರ್ಮಸ್ಥಳ ಧರ್ಮಸ್ಥಳದಲ್ಲೇ ಯಾಕೆ ಆಯ್ತು ಸರ್?
ಅಣ್ಣ ಈ
ಇಲ್ಲಿ ಈಗ ಆ, ಮೈಸೂರಲ್ಲಿ ಚಾಮುಂಡಿ ಆ ಕಡೆ ದ- ದೇವಸ್ಥಾನ ಇದೆ, ಚಾಮುಂಡೇಶ್ವರಿ ಟೆಂಪಲ್ ಇದೆ. ಈ ಕಡೆ ಬಂದ್ರೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಕಟೀಲು ಟೆಂಪಲ್ ಇದೆ. ಎಲ್ಲ ಎಲ್ಲ ಧರ್ಮಸ್ಥಳದಲ್ಲಿ ಯಾಕೆ ಆಯ್ತು ಸರ್? ಈಗ ತುಂಬಾ ಭಕ್ತರು ಸೇರುವಂತ ತಿರುಪತಿ ಇದೆ ಸರ್, ಅಲ್ವಾ?
ಸರ್ ಖಂಡಿತ ಅದೆಲ್ಲ ಒಪ್ಕೊಂತೀನಿ. ಅಂದ್ರೆ
ಒಪ್ಕೋತೀನಲ್ಲ, ಅದಕ್ಕೆ ಆನ್ಸರ್ ಕೊಡಿ ಅಂತ.
ಒಂದ್ ನಿಮಿಷ, ಅದೆಲ್ಲ ಅದೆಲ್ಲ ಮುಜರಾಯಿ ಇಲಾಖೆಗೆ ಒಳಪಟ್ಟಿದೆ
ಒಪ್ಕೊಂಡ್ರೆ ಪ್ರ- ನೀವು ಒಪ್ಕೊಂಡು ಪ್ರಯೋಜನ ಇಲ್ಲ ಬಾಸ್, ನೀವು ಒಪ್ಕೊಂಡು ಪ್ರಯೋಜನ ಇಲ್ಲ, ಅದಕ್ಕೆ ಉತ್ತರ ಕೊಡಿ ಅಂತ. ನೀವು ಒಪ್ಕೊಳ್ಳದಿದ್ರೆ ಒಪ್ಕೊಳ್ಳದಿದ್ರೆ ಏನ್ ಮಾಡಕ್ಕಾಗಲ್ಲ.
ಸರ್. ಎಲ್ಲ ನೀವ್ ಹೇಳಿರೋದು ಸರ್, ನೀವ್ ಮಾತಾಡಿದ್ರಲ್ಲ ಸರ್ ಅಣ್ಣ, ನೀವೀಗ ಏನ್ ಹೇಳಿದ್ರಲ್ಲ ಅದೆಲ್ಲ ಮುಜರಾಯಿ ಇಲಾಖೆ ಒಳ ಮುಜರಾಯಿ ಇಲಾಖೆಗೆ ಐತೆ.
ಹ್ಮ್.
ಇದೊಂದು ಜೈನ, ಅದೇನ್ ಸರ್ ಈಗ ಜೈನ ಹಿಂದೂ ಅಂತ ಹೊಡಿಬೇಕಂತ ನಿಮ್ ಟಾರ್ಗೆಟ್ ಐತೆ ಅಷ್ಟೇ.
ಜೈನ ಅಂತ.
ಜೈನ್ರು ಅಂದ್ರೆ ಸರ್ ಅವ್ರೇನು, ಅವರು ಅಲ್ಪಸಂಖ್ಯಾತರೇ.
ಹ್ಮ್.
ಬಿಷ್ಣೋಯಿ ಸಮಾಜ ಬಿಟ್ರೆ ನೆಕ್ಸ್ಟ್ ಜೈನ ಸಮಾಜ, ಜೈನ ಸಮಾಜ ಅವೆರಡೇ ಬರೋದು.
ಹ್ಮ್. ಹ್ಮ್.
ಬಿಷ್ಣೋಯಿ ಗೊತ್ತಲ್ಲ, ಲಾರೆನ್ಸ್ ಬಿಷ್ಣೋಯಿ.
ನನ್ಗೆ ಈಗ ನಿಮ್ಮ ಮಾತಲ್ಲಿ ಡೈರೆಕ್ಟ್ ಗೊತ್ತಾಗ್ತಿದೆ ಸರ್. ನಾನು ನಿಮ್ಮ ಹತ್ರ ಡೈರೆಕ್ಟ್ ಆಗಿ ಬರ್ತೇನೆ, ಸುತ್ತಿ ಬಳಸಿ ಮಾತಾಡಲ್ಲ. ನೀವು ಕುಡಿತಾ ನನಗೆ ಫೋನ್ ಮಾಡ್ತಿದ್ದೀರಾ?
ಏನ್ ಸರ್?
ನೀವು ಎಣ್ಣೆ ಹೊಡಿತಾ ನಂಗೆ ಫೋನ್ ಮಾಡ್ತಿದ್ದೀರಾ? ಮಾತಾಡ್ತಿದ್ದೀರಾ?
ಆ ಅಂದ್ರೆ ನೀವು ನೀವು ಮಾಡಿರೋದೆಲ್ಲ ಒಳ್ಳೆ ಕೆಲಸ ಸರ್, ಆಯ್ತು.
ಅಲ್ಲ, ನೀವು ಎಣ್ಣೆ ಹೊಡೆದು ನಂಗೆ ಫೋನ್ ಮಾಡ್ತಿದ್ದೀರಾ ಈಗ? ನೀವು ಎಣ್ಣೆ ಹೊಡಿತಿದ್ದೀರಾ, ಹಂಗೆ ನಂಗೆ ನಂತರ ಮಾತಾಡ್ತಿದ್ದೀರಾ? ನಿಜ ಹೇಳಿ.
ಸರ್, ನಿಮ್ ಟಾರ್ಗೆಟ್ ಏನ್? ಧರ್ಮಸ್ಥಳ ಹಾಳ್ ಮಾಡ್ಬೇಕು ಅಷ್ಟೇ ಅಲ್ಲ
ರೀ, ನಾನ್ ಕೇಳಿದ್ದು ನೀವು ಎಣ್ಣೆ ಹೊಡೆದು ನನ್ನ ಹತ್ರ ಮಾತಾಡ್ತಿದ್ದೀರಾ ಅಂತ.
ಸರ್? ಹದಿನೈದನೇ ತಾರೀಕು ಇಡೀ ಕರ್ನಾಟಕ ಬರುತ್ತೆ ಧರ್ಮಸ್ಥಳಕ್ಕೆ. ನಿಮ್ಗೆ ದಮ್ಮು ತಾಕತ್ತಿದ್ರೆ ತಡೀರಿ ನೋಡೋಣ.
ಏನ್ ಮಾಡಕ್ಕಾಗಲ್ಲ, ಬನ್ರಿ, welcome. ಧರ್ಮಸ್ಥಳಕ್ಕೆ ಬನ್ನಿ, ಪೂಜೆ ಮಾಡಿ, ದೇವರ ಭಕ್ತಿ ಇರ್ಲಿ, ಭಯ ಇರ್ಲಿ. ಅಣ್ಣಪ್ಪ ಸ್ವಾಮಿ ಇದ್ದಾರೆ, ಮಂಜುನಾಥ ಸ್ವಾಮಿ ಇದ್ದಾರೆ, ಅಷ್ಟೇ.
ಅದೇ ನಿಮ್ಗಿಲ್ವಲ್ಲ.
ಬನ್ನಿ ಸರ್, ಬನ್ನಿ. ನಮ್ಮ ತುಳುನಾಡಿಗೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ನೀವು ಬನ್ನಿ ಸರ್, ನಿಮ್ಮನ್ನು welcome. ನೀವು ಬನ್ನಿ, ಪ್ರೀತಿಯಿಂದ ಬನ್ನಿ, ಪ್ರೀತಿಯಿಂದ ನಿಮ್ಮನ್ನು ಸ್ವಾಗತಿಸ್ತೇವೆ ನಾವು, ಬನ್ನಿ.
ನೀವು ನೀವು ನಂಬೋದು ಅಲ್ಲ ಒಬ್ಬ ಅಲ್ಲ, ಅಲ್ಲ ಬಿಟ್ರೆ ಯಾರು ಇಲ್ಲಲ್ಲ.
ಏನು
ನೀವು ನಂಬೋದು ಅಲ್ಲನೊಬ್ಬನ್ನೇ, ಅಲ್ಲ ಬಿಟ್ರೆ ಯಾರು ಇಲ್ಲ.
ರೀ, ಅಲ್ಲನ ನಂಬ್ತೇನ ಇನ್ನೊಂದ, ಅದು ಬೇರೆ ವಿಷಯ. ಓಕೆ, ನೀವು ಬನ್ನಿ, ನೀವು ಧರ್ಮಸ್ಥಳಕ್ಕೆ ಬರ್ತೀರಾ ಅಂದ್ರೆ ಬನ್ನಿ ಸರ್, welcome sir. ನೀವು ಬರ್ಬೇಕು ಸರ್, ಧರ್ಮಸ್ಥಳ ನೋಡ್ಬೇಕು ಸರ್, ಪುಣ್ಯಕ್ಷೇತ್ರ ಅದು ಸರ್, ತೀರ್ಥಕ್ಷೇತ್ರ.
ಸರ್, ನೀನ್ ಕರೆ ಅವಶ್ಯಕತೆ ಇಲ್ಲ, ನಾವು ಯಾವಾಗ ನೆನ್ಸ್ಕೊಂತೀವಿ ಅವಾಗ ಬರ್ತೀವಿ.
ಬ- ಸರಿ, ನೀವು ಬರ್ತೀರಾ ಅಂದ್ರಲ್ಲ, ಅದಕ್ಕೆ ನಾನು ಹೇಳಿದೆ ಸರ್.
ನೀ- ನೀನ್ ಆ- ಆ-
ಏನು ಗೊತ್ತಾ, ನೀವು ಮಾತಾಡ್ತಿದ್ದೀರಲ್ಲ, ನಿಮ್ಗೆ ಮಾತಾಡಕ್ಕೆ ಈಗ ಕಷ್ಟ ಆಗ್ತಿದೆ, ಯಾಕಂದ್ರೆ ನೀವು ಅಲ್ಲಿ ಎಣ್ಣೆ ಹೊಡಿತಾ ನನ್ನ ಹತ್ರ ಮಾತಾಡ್ತಿದ್ದೀರಾ. ನಾಳೆ ಮಾರ್ನಿಂಗ್ ಒಂದು ಹನ್ನೊಂದು ಗಂಟೆ ನಂತರ ಕಾಲ್ ಮಾಡಿ sir. Good night, thank you.
ಹಾ, ನಿಮ್ಮಪ್ಪ ಕೊಡ್ಸಿದಲ್ಲ ಎಣ್ಣೆ, ನಿಮ್ಮಪ್ಪ ಕೊಡ್ಸಿದಲ್ಲ ಎಣ್ಣೆ.
ಹಾ,
ನೀನು ಫಸ್ಟ್ ಆಫ್ ಆಲ್ ನಿನ್ ಧರ್ಮ ತಿಳ್ಕೊ.
ಅಲ್ಲಲ್ಲ, ಏನಂದ್ರೆ ಈಗ
ಎಣ್ಣೆ ನಿಮ್ಮಪ್ಪ ಕೊಡ್ಸಿದ್ದಲ್ಲ ಅಂದೆ, ಏನೀಗ?
ಅದೇ ನೀವು ಕುಡಿತಿದ್ದೀರಲ್ವಾ, ನನಗೆ ಮಾತಾಡಕ್ಕೆ ನಿಮ್ಮ ಹತ್ರ ಕಷ್ಟ ಆಗ್ತಿದೆ, ಯಾಕಂದ್ರೆ ನಾನು ಮಾತಾಡೋದು ನಿಮ್ಗೆ ಅರ್ಥ ಆಗ್ತಿಲ್ಲ. ನಾಳೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ನಂತರ ಮಾಡಿ ಸರ್, ಮಾತಾಡೋಣ. ಗುರು ಸರ್, thank you.
ಸರ್, ಮಾತಾಡೋದು ತಪ್ಪಲ್ಲ.
ಹ್ಮ್
ನೀವು ಮಾ ನೀವು ಫಸ್ಟ್ ಆಫ್ ಆಲ್ ನೀವು ಮಾಡ್ತಿರೋ ತಪ್ಪು ನೀವು.
ಹ್ಮ್
ಸರ್, ನಮ್ ನನ್ನ ಫ್ರೆಂಡ್ ಸರ್ಕಲ್ ಸಾಬ್ರು ಇದಾರೆ, ಮನ್ಯಾಗ ಬಂದು ಊಟ ಮಾಡಿ ಹೋಗ್ತಾರೆ.
ಅಲ್ಲ ಸರ್, ಏನ್ ಮಾತಾಡ್ತಿದ್ದೀರ ನಂಗೆ, ಅಲ್ಲ ಸರ್, ನೀವು ಏನ್ ಮಾತಾಡ್ತಿದ್ದೀರ ಅಂತ ನಂಗೆ ಅರ್ಥನೇ ಆಗ್ತಿಲ್ಲ ಸರ್. ಈ ಟೈಮ್ ಈ ಒಂದು ಏನ್ ಮಾತಾಡ್ತಿದ್ದೀರ ನಂಗೆ ಗೊತ್ತೇ ಆಗ್ತಿಲ್ಲ, ಏನ್ ಮಾಡ್ಲಿ ಸರ್ ಅದಕ್ಕೆ?
ನೀವೆಲ್ಲ ಸೇರ್ಕೊಂಡು ಧರ್ಮಸ್ಥಳ ಹೆಸರು ಹಾಳು ಮಾಡ್ತೀರಿ ಅಷ್ಟೇ ಸರ್, ಇನ್ನೇನು ಕಿತ್ಕೊಳಕ್
ಅಲ್ಲ ಸರ್, ನೀವು ಅಲ್ಲ, ನನಗೆ ನೀವು ಮಾತಾಡ್ತಿದ್ದೀರಲ್ಲ, ಅದೇನ್ ಅಕ್ಷರ ತಪ್ತಾ ಇದೆ ಅಂದ್ರೆ ಉಚ್ಚಾರಣೆ ಕರೆಕ್ಟ್ ಇಲ್ಲ ಅಂದ್ರೆ ನಂಗೆ ಅರ್ಥ ಆಗ್ತಿಲ್ಲ, ಏನ್ ಮಾಡ್ಬೇಕು ಸರ್?
ರೆಕಾರ್ಡಿಂಗ್ ಮಾಡ್ಕೊಳ್ಳಿ, ರೆಕಾರ್ಡಿಂಗ್ ಮಾಡ್ಕೊಳ್ಳಿ, ಬೆಳಿಗ್ಗೆ ನಾನು ರಿಪೀಟ್ ಹಾಕಿ.
ನಮ್ಗೆ ಆತರ ಅಭ್ಯಾಸ ಇಲ್ಲ ಸರ್, ರೆಕಾರ್ಡ್ ಎಲ್ಲ ಮಾಡ್ಕೊಳ್ಳೋದು. ಯಾಕೆ ರೆಕಾರ್ಡ್ ಇಟ್ಕೊಂಡು ಏನ್ ಮಾಡ್ಲಿ ಸರ್?
ಈಗ್ಲೇ ಹಾಕಿ, ಈಗ್ಲೇ ಹಾಕಿ ಸರ್, ಈಗ್ಲೇ ಹಾಕಿ.
ಅದೇ ರೆಕಾರ್ಡಿಂಗ್ ಎಲ್ಲ ಇಟ್ಕೊಂಡು ಏನ್ ಮಾಡ್ಲಿ ನಾವು? ಏನ್ ಮಾಡಕ್ಕಾಗತ್ತೆ ಇಂತ ಈ ಸಣ್ಣ ಪಿನ್ನ ಎಲ್ಲ ರೆಕಾರ್ಡ್ ಅನ್ನು?
ಸರ್ ಒಂದು ಸರ್ ಒಂದು ಸಣ್ಣ ಕತೆ ಸರ್, ಒಂದ್ ಸೆಕೆಂಡ್ ಸೆಕೆಂಡ್ ಒಂದೇ ಸೆಕೆಂಡ್ ಸರ್.
ಹ್ಮ್ ನಂಗೆ ನೀವು ಏನ್ ಮಾತಾಡ್ತಿದ್ದೀರ ಅರ್ಥ ಆಗ್ತಿಲ್ಲ ಗುರು ಸರ್. ನಿಮ್ಮ ಫುಲ್ ನೇಮ್ ಏನು ಸರ್?
ಹಾ,
ನಿಮ್ಮ ಫುಲ್ ಹೆಸರು ಹೇಗೆ ಸರ್?
ಗುರು ಹಿಂದೂ ಹಿರೇಮಠ ಅಂತ.
ಗುರು ಹಿಂದೂ ಗುರು ಸರ್.